Good morning. ಇವತ್ತು ನೋಡಿ ವಾಣಿಶ್ರೀ ಅವರು ಅಪರೂಪಕ್ಕೆ ರೊಟ್ಟಿಯನ್ನ ಮಾಡ್ತಿದ್ದಾರೆ. ಅದನ್ನೇ ಏನು ಇವತ್ತು ಇಷ್ಟೆಲ್ಲ ಒಳ್ಳೆ ಬುದ್ಧಿ ಬಂದದ್ದು ವಾಸ್ಕಮ್ ನಿಂತದ್ದು
ಹಾಂ, ಬಾಜಿ ಸಾಂಬಾರ್ ಬಾಜಿ.
ಮಾಡಿದ್ಯಾ? ಅದು ಆಪ್ಲಿನ ಒಂದು ತಾಸ್ಬೇಕಾ ನಾವು?
ಇಲ್ಲೇ ಸಾಂಬಾರ್ ಇದ್ದು ಒಂದು ಬಾಜಿ ಮಾಡೋದು ಅಷ್ಟೇ.
ಹಾಂ, ಅದು ಉಳ್ಳಾಗಡ್ಡೆ ಕೊಚ್ಚ ಹಾಕ್ಬಿಟ್ರೆ ಮುಗಿತು. ನಿನ್ನೆದಲ್ಲ ಮೊನ್ನೆ ಸಾಂಬಾರು ಅಲ್ದಾನೆ. ಹೇ
ಇಲ್ಲೇ ಒಂದು ವಾರದ ಹಿಂದಿಂದು.
ಹಾಂ, ಮತ್ತೆ ಅದಕ್ಕೆ ಟೇಸ್ಟ್ ಇತ್ತು.
ಹಾಂ
ಸೊ ಇದಿದೆ ರೆಡಿ ರೆಡಿ ಆಗಿದೆ, ಎಲ್ಲ ರೊಟ್ಟಿಗಳು ರೆಡಿ ಆಗಿದೆ. ಸೊ ಆ್ಯಕ್ಚುಲಿ ಎಲ್ಲ ಕೆಲಸ ನಾನೇ ಮಾಡ್ತಾ ಇರೋದು, ನೋಡ್ಬೋದು ಇಲ್ಲಿ. ಆಯಿತಾ, ಅವ್ರು ಶೋಕೇಸ್ ಮಾಡ್ತಿದ್ದಾರೆ. ಸೊ ನೋಡಿ, ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ, ಆಮೇಲೆ ನೀರು ಬಿಸಿ ಮಾಡ್ತಾ ಇದ್ದೀನಿ, ಇಲ್ಲಿ ರೊಟ್ಟಿ ಬೇಯಿಸೋಕ್ಕೆ ರೆಡಿ ಇದೆ. ಆಮೇಲೆ ನೋಡಿ ಪಾತ್ರೆ ತೊಳಿಯೋಕ್ಕೆ ಪಾತ್ರೆ ಎಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಅಲ್ಲದೆ ನೀ ಎಂತ ಮಾಡಿದ್ದಾವೆ ಕಥ ಸುಸುಳ?
ಹಾಂ, ಇದನ್ನು ನೀನೇ ಮಾಡ್ತಾ ಇದ್ದೆ ಹೇಳು. ಹಾಂ, ಹತ್ರ ನೋಡಿ ಎಲ್ಲ ಹಚ್ಬಿಟ್ಟಿದ್ದಾರೆ ಮಲ್ಟಿ ಟಾಸ್ಕಿಂಗ್ ಮಾಡ್ಕೊ ಮಾಡೋಕ್ಕೋಗಿ.
ಹೌದು, ನಾನೇ ಮಾಡ್ತಿದ್ದೀನಿ, ವಿಡಿಯೋಕ್ಕೋಸ್ಕರ ಮಾಡಿದ್ದೆ
ಸೊ ಈಗ ಅವ್ರ ಶಿಫ್ಟ್ ಚೇಂಜ್ ಆಗಿದೆ, ಇಲ್ಲಿ ಬರೀತಾರಂತೆ ಇವಾಗ.
ನೋಡಿ. ಆಯ್ತಾ ನೋಡು, ಈಗ ಅಲ್ಲಿ ರೊಟ್ಟಿ ಹೊಚ್ಚಿಗೆ ಬಂದಿದ್ದಾರೆ, ನಾ ಈಗ ಚೆಂದ ಮಾಡಿ ಮಾಡ್ತಾ ಇದ್ದೀನಿ.
ಇದಾರು ಸರಿ ಬರಿ. ಹಾಂ,
ಒಂದು ಕೆಲಸ ಸರಿಯಾಗಿ ಮಾಡಲ್ಲ ಅವರು.
ಓ ಹೋ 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 ಹೋ.
ಸೊ ಎಲ್ಲ ನಾನೇ ಮಾಡ್ಕೊತೀನಿ.
ಹಾಂ, ಅದೇ.
ನೋಡಿ ನೋಡಿ, ರೌಂಡ್ ರೊಟ್ಟಿಯನ್ನು ಹಿಂಗಿರ್ಬೇಕು ನೋಡಿ, ಎಷ್ಟು ಚಂದ ರೌಂಡ್ ಅಪ್ ಅಲ್ಲ ಮಗ.
ಹ್ಞೂ, ಅರ್ಧ ಹೊಡೆದಿಟ್ಟಿದ್ದೆ ನಾನು.
ಹಾ, ಮತ್ತೆಂತ ಇಷ್ಟು ರೊಟ್ಟಿ ನಾನೇ ಈಗ ಹೊಡೆದಿದ್ದು.
ಹ್ಞೂ ಹಾಂ, ತಿಂಬೋನು ನೀನೇ ಹೇಳ್ಬಿಡು ಹೋಗಿ.
ಹೌದು, ತುಂಬ ನಾನೇ. ಎಷ್ಟು ಚಂದ ರೌಂಡ್ ಆಗೋದು ನೋಡಿ.
ಕಾಫಿ ಹೊರಡ್ತಪ್ಪ ಹೋಗೆ.
ಇಲ್ಲ ಇಲ್ಲ
ನೀ ಸ್ಟ್ರಾಂಗ್ ಅಲ್ಲ, ಹೌದಲ್ದ?
ಇಲ್ಲ
ಸ್ಟ್ರಾಂಗ್ ಅಲ್ದ ನೀವು ವೀಕಾ? ಹಾಂ, ಹೋಗಿ ಪಟ ಪಟ ಇಟ್ಟು ಯುಕ್ತಂದು.
ಇಲ್ಲ.
ಹಾಂ, ಯುಕ್ತ ಬರೀ.
ಹ್ಞೂ
ಅದು ಎಂಥದ್ದು ಅಡಿಗೆ ಹಾಕಿಳ ಮೇಲೆ ಆಮೆ ಹಾಕಿತ್ತು ಎಲ್ಲಿಡಿದೆ ಅಡಿಗೆ ಹಿಡಿದು ಹೋಗ್ತು. ಹ್ಞೂ, ಹ್ಞೂ ಮಾಡು. ಹಾಂ, ಬರಿ. ಹ್ಞೂ, ಚಲೋ ಇದ್ದಾನಾ ಬನಾನ ರೊಟ್ಟಿ?
ಹ್ಞೂ ಹ್ಞೂ ಆನೆ, ಸೊಂಡಿಲ ಆನೆ, ಮೊರದ ಕಿವಿಯ ಆನೆ, ದಪ್ಪ ಕಾಲಿನ ಆನೆ, ಸಣ್ಣ ಕಣ್ಣಿನ ಆನೆ, ಬಿಳಿಯ ದಂತ ಹೇಳು, ಮೋಟು ಬಾಲದ ಆನೆ, ಟಿವಿ ನಡಿಗೆಯ ಆನೆ, ಡೊಳ್ಳು ಹೊಟ್ಟೆಯ ಯೇ.
ಉದ್ದ ಆನೆ, ಆನೆ.
ನೆಕ್ಸ್ಟ್ ಡೇ ನಾನು ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸುಮಾರು ಒಂದು ವಾರದ ಲಾಗ್ ಆಗಿರುತ್ತೆ. ನಾನು, ದೀಪಕ್ ಅವರು ಮತ್ತು ಯುಕ್ತ ಮತ್ತೊಂದು ಆಫೀಸಿಗೆ ಬಂದ್ವಿ. Build with H N D ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ನೋಡಿರ್ಬೋದು ನೀವು. ಅಲ್ಲಿ ಪಾಡ್ಕಾಸ್ಟ್ ಎಲ್ಲ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇಂಟೀರಿಯರ್ ವರ್ಕೆಲ್ಲ ಅವ್ರ ಪಾರ್ಟ್ನರು ಮತ್ತು ವರ್ಕರ್ಸ್ ಎಲ್ಲ ಸೇರಿ ಬಿಲ್ಡ್ ಮಾಡಿದರು.
ಫ್ರೆಂಡ್ಸ್ ನೋಡಿ, ಫ್ರೆಂಡ್ಸ್ ನಾವು ಲೈಟ್ ಹಾಕ್ತಾ ಇದೀವಿ ಫ್ರೆಂಡ್ಸ್. ಸ್ಪೆಷಲ್ ಲೈಟ್ ಹಾಕ್ತಾ
ಅದನ್ನ ನೋಡ್ತಾ ಇದ್ದೀವಿ. ಆನ್ಲೈನ್ ಆರ್ಡರ್ ಹಾಕಿದ್ಯಾ?
ಹ್ಞೂ
ಅಮೆಜಾನು.
ಅಮೆಜಾನಲ್ಲಿ ಆರ್ಡರ್ ಹಾಕಿದ್ದು ನೋಡಿ ಹೆಂಗ ನೋಡಿ.
ಹ್ಞೂ, ಸೂಪರ್ ಇದ್ದಲ್ಲೇ ಗಾರ್ಡನ್ನು.
ಆನಂದ ಇದು.
ಹೌದಾ?
ಹ್ಮ್ ಹ್ಮ್
ಅಣ್ಣ ನೀರೆಲ್ಲ ಹಾಕ್ತನಾ? ಹ್ಞೂ, ನೀನು ಹಾಕ್ತೀಯಾ?
ಹ್ಮ್
ಹಾಂ,
ಕೊನ್ನಿ.
ಅಡ್ಡಿಲ್ಲ ಬಾ, ನಾ ಹಿಡ್ಕತಿ. ಹ್ಞೂ, ಬೌ ಬೌ ಮುಟ್ಟಡ. ಯುಕ್ತಕ ಬಂಜು ಮತ್ತಿದ್ದ ಯುಕ್ತಕ ಇದ್ದಲ್ಲ ಆಫೀಸಲ್ಲಿದ್ದು ಆಫೀಸಲ್ಲಿ ಯುಕ್ತ ಯುಕ್ತ ಇಲ್ಲಡು, ಯಾರು ಬಂದಿದ್ದಾರೆ ನೋಡಿ. ಏ ಬಾ. ಸ್ವಲ್ಪ ಹೊತ್ತು ಮಕ್ಕಳಿಬ್ರು ಆಟ ಆಡಿದ್ರು. ಗಾರ್ಡನ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅದನ್ನೆಲ್ಲ ನೋಡ್ತಾ ಇದ್ವಿ. ಸ್ವಲ್ಪ ಹೊತ್ತು ವಾಕ್ ಎಲ್ಲ ಮಾಡಿದ್ವಿ ನಾವು ಕೂಡ. ನಂತರ ಅಲ್ಲಿಂದ ಹೊರಟ್ವಿ.
ಬಾರ್ಬಿ ಹೌಸೇ ಮಡಗಿದ್ಯಲ್ಲೇ.
ಎಂತ ಕಟ್ ಮಾಡ್ತಾ ಇದ್ದೆ, ಅದೆಲ್ಲ ಕಟ್ ಮಾಡೋಣ. ನೋ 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 ಹೋಪನಾ. Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಯುಕ್ತ ಪೇಟೆಗೆ ಹೋಗಿ ತರಕಾರಿ ಎಲ್ಲ ತೊಗೊಬಂದೆ ಫ್ರೆಶ್ ಆಗಿ. ಈಗ ಬಟಾಣಿ ಕಾಳು ಬಿಡಿಸ್ತಾ ಇದ್ದೀವಿ ಅಲ್ಲ ಯುಕ್ತ?
ಹಾ.
ಹ್ಞೂ, ಯುಕ್ತ ನನಗೆ ಹೆಲ್ಪ್ ಮಾಡಿಕೊಡ್ತಿದ್ದಾಳೆ ಬಟಾಣಿ ಕಾಳು ಬಿಡಿಸೋಕ್ಕೆ. ಇವತ್ತು ಫ್ರೆಶ್ ಆಗಿ ಬದನೆಕಾಯಿ ಕೂಡ ತಂದಿದ್ದೀನಿ. ಸೊ ಇವತ್ತು ವಾಂಗಿಬಾತ್ ಅಥವಾ ವೆಜ್ ಬಿರಿಯಾನಿ ಪೌಡ್ರ್ ಇದೆ, ವಾಂಗ್ ಬದನೆಕಾಯಿ ಹಾಕಿ ಬಿರಿಯಾನಿ ಮಾಡ್ತೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಅಲ್ದಾನೆ ಬಟಾಣಿ ಕಾಳೆಲ್ಲ ಹಾಕಿ ಮಾಡೋಣ.
ಹಾ. ಹಾ.
ಹ್ಞೂ, ನಿಂಗೆ ಇಷ್ಟನಾ?
ಹಾ.
ಹ್ಞೂ. ಯುಕ್ತಳಿಗೆ ಥಂಡಿ ಆಗಿಬಿಟ್ಟಿದೆ. ಇವಾಗ ಚಳಿಗೆ ಥಂಡಿ ಕಡಿಮೆ ಆಗೋದೇ ಇಲ್ಲ, ಥಂಡಿ ಕೆಮ್ಮು ಎಲ್ಲ ಹಾಗೇ ಇದೆ.
ಎಣ್ಣೆ ಬಿದ್ದರೆ ಎಂತ ಆಗ್ತು?
ಹ್ಞೂ,
ಎಣ್ಣೆ ಬಿದ್ದರೆ ಎಂತ ಆಗ್ತು?
ಎಣ್ಣೆ ಬಿದ್ದರೆ
ರಾಶಿ ಹಾಕಿದ್ರೆ ಎಂತ ಆಗ್ತು?
ರಾಶಿ ಹಾಕಿದ್ರೆ
ಕೊಳ್ತೋಗ್ತು.
ಹ್ಞೂ
ಈ ರಾಶಿ ಹಾಕ್ತಿಲ್ಲ,
ಹ್ಞೂ
ಆಗ ಕೊಳ್ತೋಗ್ತು.
ಹ್ಞೂ
ಈ
ತರಕಾರಿ ಏನಾದರೂ ಫ್ರೆಶ್ ಆಗಿ ತಂದಾಗ ಏನಾದರೂ ರೈಸ್ ಐಟಮ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಸೊ ವಾಂಗಿಬಾತ್ ಮಾಡೋಣ ಅಂತ ಹೊರಟೆ. ಆಮೇಲೆ ವೆಜ್ ಬಿರಿಯಾನಿ ಪೌಡ್ರು ಇದೆ ಅಂತ ನೆನಪಾಯಿತು, ಅದನ್ನು ಹಾಕಿ ಮಾಡೋಣ, ಟೇಸ್ಟ್ ಹೇಗೆ ಬರುತ್ತೆ ಅಂತ ನೋಡೋಣ ಅಂತ ಮಾಡ್ತಾಯಿದ್ದೀನಿ. ಬಟ್ ಸೋಮ್ ಪ್ರಾಡಕ್ಟ್ ಅಂತ ಇದು, ಈ ಬಿರಿಯಾನಿ ಪೌಡ್ರ್ ಯೂಸ್ ಮಾಡಿದ್ದೀನಿ. ಚೆನ್ನಾಗಿ ಬಂದಿತ್ತು, ಸಖತ್ತಾಗಿತ್ತು. ಹೋಮ್ ಮೇಡ್ ಮಸಾಲ ಐಟಮ್ ಏನು ಬೇಕಾದರೂ ನಿಮಗೆ T S S, T M S, Kadamba, ಆಮೇಲೆ ನೆಲಸಿರಿ ಆರ್ಗ್ಯಾನಿಕ್ ಅಂತ ಇದೆ sirsi ಯಲ್ಲಿ, ಇವೆಲ್ಲ ಕಡೆ ಸಿಗುತ್ತೆ ಹೋಮ್ ಮೇಡ್ ಮಸಾಲ ಐಟಮ್ಸು. ಬದನೆಕಾಯಿ, ಈರುಳ್ಳಿ, ಆಮೇಲೆ ಬಟಾಣಿ, ಸ್ವಲ್ಪ ಟೊಮೆಟೊ ಹಾಕಿದ್ದೆ. ಎಲ್ಲವನ್ನು ಹಾಕಿ ಸ್ವಲ್ಪ ಮಸಾಲೆ ಹಾಕಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹುಳಿನೆಲ್ಲ, ಲಿಂಬು ರಸನೆಲ್ಲ ಹಾಕಿಬಿಟ್ಟು ಅಕ್ಕಿನ ಹಾಕಿ ಬೇಯಿಸೋಕೆ ಇಟ್ಟಿದ್ದು ಅಷ್ಟೇ. ತುಂಬಾ ಚೆನ್ನಾಗಿ ಬಂದಿತ್ತು. ಮಸಾಲ ಚೆನ್ನಾಗಿದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತಲ್ವ, ಸೊ ಚೆನ್ನಾಗಿತ್ತೆ ಮಸಾಲ. ಯುಕ್ತ ಹೊರಗಡೆ ಹೋದಾಗ ಜಾಸ್ತಿ ಮಾತಾಡೋದಿಲ್ಲ, ಮನೆಯಲ್ಲಿ ಮಾತ್ರ ಮಾತು ನಿಲ್ಲಿಸೋದೇ ಇಲ್ಲ, ಅಷ್ಟೊಂದು ಮಾತಾಡ್ತಾಳೆ. ಒಂದಲ್ಲ ಎರಡಲ್ಲ ಕ್ವಶನ್ನು ಅವಳಿಗೆ ಆನ್ಸರ್ ಮಾಡ್ತಾ ಅಡುಗೆ ಕೂಡ ಮಾಡಿದ್ದಾಯ್ತು ಇವಾಗ. ಹ್ಞೂ
ಈಗ ಸಂಜೆ ಆಗ್ತಾ ಬರ್ತಾ ಇದ್ವಾ?
ಹೌದು, ಇಲ್ಲೇ ಅಂತಕ್ಕೆ
ಇಲ್ಲ, ಇದಕ್ಕೆ ಹೋಗೋರೆ.
ಎಲ್ಲಿಗೆ ಹೋಗೋಣ?
ನೋಡಿ ಓವೆನ್ನಲ್ಲಿ ಎಂತ ಬೇಸರಿಟ್ಟಿದ್ಯೆ? ಗ್ಯಾಸಿನ ಗಡ್ಡೆ ಬೇಯಿಸೋಕಿಟ್ಟಿದ್ದಾಳೆ ನೋಡಿ, ನೋಡೋಣ ಬೇಯುತ್ತಾ ಅಂತ.
ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಗಿದೆ. ಸೂಪರ್ ಟೇಸ್ಟಿ ಬಿರಿಯಾನಿ ನೋಡಿ, ಸಖತ್ ಟೇಸ್ಟಿ ಬಿರಿಯಾನಿ. ಬಜ್ಜಿ ಕೂಡ ರೆಡಿ ಆಗುತ್ತೆ. ಇವಾಗ ಮೊಸರು ಹಾಕ್ಬೇಕಿತ್ತು. ಯುಕ್ತ ಬಿಸಿ ಬಿಸಿ ಬಿರಿಯಾನಿ ರೆಡಿ ಮಾಡಿದ್ದೀನಿ. ಕಾಮ್ ಇದೆಲ್ಲ ಇಲ್ಲಿ ಹಾಕ್ತೇನೆ. ಸಲಾಡ್, ಸಲಾಡ್ ಫಾರ್ you. ಮೊಸರು ಹಾಕ್ಲಾ ಸ್ವಲ್ಪ? ಇಲ್ಲ ಮಗ, ಹಸಿದೆ ತಿಂತ ಚಲೋ ಇದ್ದ. ಡಿಪ್ ಮಾಡ್ಕ್ಯಾ ಮೊಸರಲ್ಲಿ. ಹ್ಞೂ ಚಲೋ ಆಯ್ತಾ? ಹ್ಞೂ ಬಿಸಿ ಇಲ್ದ?
ಹೋಗ್ಲಿ ಗಾಡಿ, ಹೋಗ್ಲಿ ಹೋಗ್ಲಿ.
ಫೋನ್ ಬರ್ತಾ ಇದ್ದು ನೋಡು ನಿಂಗೆ.
ಒಂದು ರೌಂಡ್ ಆಯ್ತು ನಮ್ದು. ಬೇಕಿಡ್ರಿ ಬೇಕಿಡ್ರಿ, ಇದು ಹೋಗ್ತದೆ ಗಾಡಿ, ಇದು ಹೋಗ್ತದೆ ಈಗ. ಏ ಹಾಗಿಲ್ಲ ಹಾಗಿಲ್ಲ,
ಬ್ರೇಕು ಬ್ರೇಕ್ ಹಿಡ್ಕೊಳ್ಳವು.
ಒಳ್ಳೆ ಬ್ರೇಕ್ ಹಿಡ್ಕೊಳ್ಳವ. ಓಕೆ, ಹಾಂ ಗೇಟ್ ತೆಗಿ. ಬಾ, ಹತ್ತು ಗಾಡಿಯ ಮತ್ತೆ. ಸೈಕಲ್ ಹತ್ತು ಬಾ, ಸೈಕಲ್ ಹತ್ತು ಬಾ. ನಿನ್ ಗಾಡಿ ಬಿಡು.
ಹಾಗೆ ನಿನ್ನೆ ಸಂಜೆ ಆಲೆಮನೆ ಹಬ್ಬಕ್ಕೆ ಹೋಗಿದ್ವಿ. ಜಾಜಿಗುಡ್ಡೆ ಹೋಮ್ ಸ್ಟೇ, ತವರು ಮನೆ ಹೋಮ್ ಸ್ಟೇನಲ್ಲಿ ವಾನಹಳ್ಳಿ ಹತ್ರ ಆಗುತ್ತೆ, ಅಲ್ಲಿ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ಇಲ್ಲಿ aalemanehabba ಆಗುತ್ತೆ. ಈ ವರ್ಷವೂ ಮೂರು ದಿನ, ಇವತ್ತು ಲಾಸ್ಟ್ ಡೇ. ಎಂಟ್ರೆನ್ಸ್ ಟಿಕೆಟು ನೂರು ರೂಪಾಯಿ ಇರುತ್ತೆ ಒಬ್ಬರಿಗೆ. ಅನ್ಲಿಮಿಟೆಡ್ ಫುಡ್ ಇರುತ್ತೆ, ಅಂದರೆ ಕಬ್ಬಿನ ಹಾಲು ಕೂಡ ಅಷ್ಟೇ, ಎಷ್ಟು
ಹಾಯ್, aalemanehabba ಜೋರಾ?
ಹಾ, ಚಲೋ ನಡೀತಾ ಇದ್ದು.
ಬೇಕಾದರೂ ಕುಡಿಬಹುದು.
ಹೌದಾ?
ಹಾಗೆ
ನಾಳೆನೂ ಒಂದ್ ದಿವ್ಸ ಇದ್ದು.
ಹಾ,
ಮಸಾಲ ಮಂಡಕ್ಕಿ, ಮಿರ್ಚಿ ಆ ಥರದ್ದೆಲ್ಲ ಇರುತ್ತೆ. ಬನ್ನಿ ಇವಾಗ ಏನೆಲ್ಲ ತಿಂಡಿ ಇದೆ ಅಂತ ತೋರಿಸ್ತೀನಿ ನಿಮಗೂ ಕೂಡ.
ಚಲೋ ಇದ್ದಂದ್ರು.
ಬಂದ್ ಮಾಡು, ಬಂದ್ ಮಾಡು.
ಇನ್ನು ಇನ್ನು ಒಂದ್ ಕೊಡ್ತಾನೆ ಕೊಡುದ್ರಲ್ಲಿ. ಎಂತ ಖಾಲಿದು? ಹ್ಮ್ ಹ್ಮ್ ಸಾಕು. ಚಲೋ ಇದ್ದ. ಹೌದಾ?
ನೂರು ಕಿಲೋಮೀಟರ್ ಟ್ರಾವೆಲ್ ಮಾಡಿ ಇಟ್ಟರೆ.
ನೂರು ಕಿಲೋಮೀಟ್ರು.
ಹ್ಞೂ.
ಮತ್ತೆಂತ ಕೊಡಕ್ಕಾಯ್ತು ನಿಂಗೆ? ಜನ ನೋಡೋಕೆ ಬಂದಿದ್ಯಾ? ತಿನ್ಲಲ್ಲ ನೀನು. ಚಲೋ ಇತ್ತಂದ್ರ ಹೆಂಗಿತ್ತು? Not bad. ನೋಡು, ಅವರು ಗುಡ್ ಹೇಳ್ದ ನೋಡು.
ಕಬ್ಬಿನ ಹಾಲು, ಮಸಾಲೆ ಮಂಡಕ್ಕಿ ಎಲ್ಲ ತಿಂದಿದ್ದಾಯಿತು. ಇವಾಗ ಅಂತ ಸ್ಪೆಷಲ್ ಏನು ಅನ್ಸಲ್ಲ, ಯಾಕೆಂದರೆ ಎಲ್ಲ ಕಡೆ aalemanehabba ಆಗುತ್ತಲ್ಲ, ಅವಾಗಾದರೆ ಅದು ಒಂಥರ ಯುನೀಕ್ ಕಾನ್ಸೆಪ್ಟ್ ಆಗಿತ್ತು.
ಎಷ್ಟಿರ್ತದೆ?
ಇಲ್ಲಿ ಅಪರೂಪಕ್ಕೆ ಆಗುತ್ತಾ ಇರೋದ್ರಿಂದ ಒಂಥರ ಮಜಾ ಆಗ್ತಿತ್ತು. ಇವಾಗ ಅಷ್ಟೊಂದು ಏನು ಸ್ಪೆಷಲ್ ಅನಿಸಿಲ್ಲ, ಬಟ್ ಬಂದಿದ್ವಿ ಎಲ್ಲ, ಸೊ ಎಲ್ಲ ತಗೊಂಡು ಇವಾಗ ಹೊರಟ್ವಿ.
ಸುಮಾರು ಇನ್ಫಾರ್ಮೇಶನ್ ಅದು ಯಾವ ಪ್ರದೇಶದ ವಾಸಿಸ್ತು, ಅದು ಸ್ಪೆಷಾಲಿಟಿ ಅಂತ ಹೇಳೋದ್ರ ಬಗ್ಗೆ.
ಒಂದಷ್ಟು ಕಬ್ಬಿನಲ್ಲೆಲ್ಲ ಪಾರ್ಸಲ್ ತಗೊಂಡು ಹೊರಟ್ವಿ. ಹೀಗಿತ್ತು ಒಂದು ಸುಂದರವಾದ ಚಳಿಗಾಲದ ಮುಸ್ಸಂಜೆ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you, thank you for watching. Bye bye.
ಮತ್ತು ಅಂಡಿ ಔಷಧ.